ನಮಸ್ತೆ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿಯವರ 2025 ಹೇಗಿದೆ ನೋಡುವ. It's a general reading. Take what resonate with you, leave the rest behind. Mangala, Ketu, ಕೋಪ ಬೇಡ. ಶತ್ರುಗಳ ಮೇಲೆ ಕೋಪ ಬೇಡಪ್ಪ. ಫಸ್ಟ್ ಆಫ್ ಆಲ್ ಯಾರು ವೃಶ್ಚಿಕ ರಾಶಿಯವರಿದ್ದೀರೋ ಸ್ಕಾರ್ಪಿಯೋ, ದಯವಿಟ್ಟು ನಿಮ್ಮ ಶತ್ರುಗಳ ಮೇಲೆ ಮುನ್ಸ್ಕೊಂಬೇಡಿ, ಆಯಿತಾ? ಅವ್ರು ಉಳಿಯಲ್ಲ, ನೀವು ಮುನ್ಸ್ಕೊಂಡ್ರೆ ಅವ್ರು ಉಳಿಯಲ್ಲ. ನಿಮ್ಮ ಶತ್ರುಗಳ ಮೇಲೆ ನೀವು ಮುನ್ಸ್ಕೊಂಬೇಡಿ, ನೀವು ಮುನ್ಸ್ಕೊಂಡ್ರೆ ಅವ್ರು ಉಳಿಯಲ್ಲ. ಸೊ ಯಾರು ಏನೇ ಮಾಡಿದ್ರು ನಿಮಗೆ, ಯಾರು ಏನೇ ಮಾಡಿದ್ರು ನಿಮ್ಗೇನೂ ಆಗಲ್ಲ. 2025 ಅಷ್ಟು ಪವರ್ಫುಲ್ಲಾಗಿ ವಾಪಸ್ ಬರ್ತೀರಾ. ಕಮ್ ಬ್ಯಾಕ್ ಎನರ್ಜಿ ಅಂತಾರಲ್ಲ, ಆ ಥರ ಫುಲ್ ಆಫ್ ಫೈರ್ ಎನರ್ಜಿಲಿ ಇರ್ತೀರಾ. ಸೊ ಯಾರು ಯಾರು ನಿಮ್ಮನ್ನು ಡಿಸ್ಟ್ರಾಯ್ ಮಾಡಿದ್ರು, ಯಾರು ನಿಮ್ಮ ಫಿಸಿಕಲ್ ಎನರ್ಜಿನ ಅಥವಾ ನಿಮ್ಮ ದೈಹಿಕವಾಗಿ ನೀವು ಇಲ್ಲ ಅನ್ನಿಸ್ಬೇಕು, ನಿಮ್ಮನ್ನು ಇಲ್ಲ ಅನ್ನಿಸ್ಬೇಕು ಅಂತ ಪ್ರಯತ್ನ ಪಟ್ಟರು, ನಿಮ್ಮ ಶಕ್ತಿನ, ನಿಮ್ಮ ಬುದ್ಧಿವಂತಿಕೆನ, ನಿಮ್ಮ ಆರೋಗ್ಯನ ಹಾಳು ಮಾಡಿದ್ರು, ಏನೇನು ಮಾಡೋಕ್ಕೆ ಸಾಧ್ಯನೋ ಪ್ರಯೋಗಗಳು A to Z ಎಲ್ಲನೂ ಮಾಡಿ ಮುಗಿಸಿದ್ರು. ಸೊ ಇನ್ನೇನು ಉಳ್ದೇ ಇಲ್ಲ ಅವ್ರಿಗೆ ಮಾಡಲಿಕ್ಕೆ. ಮ್ಯಾಕ್ಸಿಮಮ್ ಒಂದು ದೊಡ್ಡ ಮಟ್ಟದಲ್ಲಿ ಏನು ಮಾಡ್ಬೋದಾಗಿತ್ತು ಅದೆಲ್ಲವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಇನ್ನೇನು ಇಲ್ಲ ಅಂತ ದೊಡ್ಡ ದೊಡ್ಡ ಪ್ರಯೋಗಕ್ಕೆ ನಿಮಗೇನು ಆಗಿಲ್ಲ ಅಂದರೆ ಏನು ಸಣ್ಣ ಪುಟ್ಟದೆಲ್ಲ ಹೇಗೆ ಏನು ಮಾಡೋದು ಅನ್ನುವಂಥ ಯೋಚನೆಯಲ್ಲಿ ಇದ್ದಾರೆ ಅವರು. ಹೊಸ ಕಾರಣನ ಹುಡುಕ್ತಿದ್ದಾರೆ. ಸೊ ಬೆಂಕಿ ಹಾಕೋದಕ್ಕೆ ಎಲ್ಲ ತಯಾರಿ ಮಾಡಿದ್ದಾರೆ. ಬಟ್ 2025ರಲ್ಲಿ ಅವರು ಏನು ಅಂದ್ಕೊಂಡಿದ್ದಾರೋ ಅವರನ್ನು ಸಾಯಿಸಲಿಕ್ಕೆ ಒಂದು ಅಂತಿಮ ಪ್ರಯತ್ನ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಹೇಗೆ ಅಂದರೆ ನಿಮ್ಮ ಒಂದು ಗೊತ್ತಿಲ್ಲ, ಕೆಲವು ಹೇಳೋಕ್ಕಾಗಲ್ಲ, ಬಟ್ ಫ್ಲೋಲಿ ಬರ್ತಾನೆ ಇರುತ್ತೆ ಎನರ್ಜೀಸು, ಕಂಟ್ರೋಲ್ ಮಾಡ್ಕೊಂಡು ಹೇಳೋದು ತುಂಬ ಕಷ್ಟ ಆಗುತ್ತೆ ಕೆಲವು ಸತಿ. ಸೊ ಈಗ ಡ್ರೈವ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ನಾನು ಏನು ಹೇಳಿದೆ ಇಷ್ಟೊತ್ತು ಯಾರಿಗೆ ಅರ್ಥ ಆಗಬೇಕು ಅವ್ರಿಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. So nothing to worry. So ಯಾರೇ ನಿಮ್ಮ ಶತ್ರುಗಳಿದ್ದರೂ ಈ ತಿಂಗಳಲ್ಲಿ ಇದು ವಿಡಿಯೋ ಯಾವತ್ತು ನೋಡ್ತಿದ್ದೀರೋ, it's A timeless reading. 2025ರಲ್ಲಿ ನೋಡ್ಬೋದು, 2035ರಲ್ಲಿ ನೋಡ್ಬೋದು, 2065ರಲ್ಲಿ ಕೂಡ ಈ ವಿಡಿಯೋ ನೋಡ್ಬೋದು. 2065ರಲ್ಲಿ ಈ ವಿಡಿಯೋ ನೋಡ್ತಿದ್ರು ಈ ವಿಡಿಯೋ ಯಾವಾಗ ನೋಡ್ತಿದ್ದೀರೋ ಆ ತಿಂಗಳ ಒಳಗೆ, ಮಂಗಳವಾರದ ಒಳಗೆ ನಿಮ್ಮ ಶತ್ರು ಅಂತ್ಯ ಆಗ್ತಾರೆ. ಅದು ಯಾವ ರೀತಿ ಆಗ್ತಾರೋ ಅದು ಬೇರೆ ವಿಚಾರ. ಅವರು ನಿಮ್ಮ ತಂಟೆಗೆ ಬರ್ದಿರೋ ಸೈಲೆಂಟ್ ಆಗ್ತಾರೋ ಅಥವಾ ಅವ್ರಿಗೇನಾದರೂ ತೊಂದರೆ ಆಗುತ್ತೋ ಅಥವಾ ಅವ್ರು ನಿಮ್ಗೆ ಏನು ಮಾಡಿದ್ರೋ ಅದು ಅವರಿಗೆ ರಿವರ್ಸ್ ಬ್ಯಾಕ್ ಆಗುತ್ತೋ ಅದು ನಿಮಗೆ ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ. ನಿಮ್ಮ ಮತ್ತು ಅವರ ಕರ್ಮಗಳು ಅದರಲ್ಲಿ ಇನ್ವಾಲ್ವ್ ಆಗಿರುತ್ತೆ. ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ನನ್ನ ಪ್ರಶ್ನೆ ಕೇಳಬೇಡಿ. ಸೊ ಹಾಗಾಗಿ ಇದು ನಿಮಗೆ ಬಿಟ್ಟಂಥ ವಿಚಾರ. ಓಕೆ, ಸೊ ನಿಮಗೆ ಯಾವ ಮಟ್ಟಕ್ಕೆ ಅವರು ಗೋಳುಯ್ಕೊಂಡಿದ್ದಾರೋ ಸೇಮ್ ಅದೇ, ಎಕ್ಸ್ಟ್ರಾ ಏನೂ ಇಲ್ಲ. ಒಂಚೂರು ಒಂದೇ ಇಷ್ಟು ಸಾಸಿವೆ ಕಾಳಷ್ಟು ಎಕ್ಸ್ಟ್ರಾ ಏನೂ ಆಗೋದಿಲ್ಲ. ನಿಮ್ಗೇನು ಮಾಡಿದಾರೋ ಅದನ್ನಷ್ಟು ಮಾತ್ರ ಅವರಿಗೆ ರಿಟರ್ನ್ ಕೊಟ್ಟರೆ ಸಾಕು. ಅವ್ರು ಈ ಜನ್ಮ ಅಲ್ಲ, ಏಳು ಏಳು ಜನ್ಮಕ್ಕೂ ಎದೊಳಕ್ಕೆ ಸಾಧ್ಯನೇ ಇಲ್ಲ. ಸಾಕು ನೀವು ಕಷ್ಟಪಟ್ಟಿದ್ದು ಅಂತ ನನಗೂ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಕೂಡ ಯೂನಿವರ್ಸ್ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಸಾಕು ಇನ್ನ ಅಂತ. ಸೊ ನಾನೇನು ಪ್ರಾರ್ಥನೆ ಮಾಡೋದು, ನಾನು ಪ್ರಾರ್ಥನೆ ಮಾಡೋಕ್ಕಿಂತ ಮುಂಚೆನೇ ಇಲ್ಲಿ ಯೂನಿವರ್ಸ್ ಹೇಳಿದೆ. ಸೊ ಯಾರು ಏನೇ ಮಾಡೋದ್ರು ರೀಬರ್ತ್, ಒಂದು ಫಿನಿಕ್ಸ್ ಥರ ಮತ್ತೆ ಬೂದಿಯಿಂದ ಎದ್ದು ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ದೊಡ್ಡ ಮಟ್ಟದಲ್ಲಿ ನೀವು ನಿಮ್ಮ ಜೀವನನ ಕಮ್ಬ್ಯಾಕ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಮೂರು ಹಾದಿ ಕೂಡಿದ್ದವ ಏನು ಸಮಸ್ಯೆ ಮಾಡಿದರು, ಎರಡು ಮನೆಗಳ ಮಧ್ಯೆ ಏನು ಸಮಸ್ಯೆನ ಮಾಡಿದರು, ಅದೆಲ್ಲವೂ ಕೂಡ ಸುಟ್ಟು ಹೋಗುತ್ತೆ ಅಥವಾ ಕೊಚ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ರೀಬರ್ತ್ ಎನರ್ಜಿ ಇದೆ. ತುಂಬ ಪವರ್ಫುಲ್ ಆಗಿರ್ತೀರಾ, ನಿಮ್ಮ ಎನರ್ಜಿ ಇಂಟೆನ್ಸ್ ಚೆನ್ನಾಗಿದೆ. ಒಂದು ಮಾಸ್ಟರ್ ಪೀಸ್ ಥರ ನೀವು ನಿಮ್ಮ ಲೈಫ್ಗೆ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಸೊ ಒಂದು ಆರ್ಟ್ ಗ್ಯಾಲರಿಲಿ ಎಂಥ ಪೇಂಟಿಂಗ್ ಇದ್ರೂ ಒಂದು ಪೇಂಟಿಂಗ್ ನಮ್ಮ ಕಣ್ಮನ ಸೆಳೀತಾ ಇರುತ್ತೆ, ಎಲ್ಲಕ್ಕಿಂತ ಯೂನಿಕ್ ಆಗಿರುತ್ತೆ. ಆ ರೀತಿ ನಿಮ್ಮ ಲೈಫೇ ಒಂದು ರೀತಿ ಯೂನಿಕ್ ಆಗಿಬಿಡುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಹಾಗಾಗಿ ಸದ್ಯಕ್ಕೆ ನೀವು ಏನು ಒಂದು ಸೀಕ್ರೆಟ್ ಆಗಿ ಇದ್ದೀರಾ, ಒಂದು ಸೆನ್ಸಿಟಿವ್ ಆಗಿ, ಒಂದು ಪೊಸೆಸಿವ್ ಎನರ್ಜಿಲಿ ಇದ್ದೀರಾ, ಹಾಗೆ ಮುಂದುವರಿರಿ ಅನ್ನುವಂಥದ್ದು ಇದೆ. ಒಂದು ರೀತಿ ನೀವು ಒಂದು ರೀತಿ ಚಾರ್ಮಿಂಗ್ ಪರ್ಸನ್ ಇದ್ದೀರಾ, ಹಾಗಾಗಿ ಶತ್ರುಗಳು ಕೂಡ ಜಾಸ್ತಿನೇ. ನೀವು ಅವ್ರ ಕೈಗೆ ಸಿಗಲ್ಲ, ಅವ್ರು ನಿಮ್ಮನ್ನು ಬಿಡಲ್ಲ ಈ ಥರ. ಸೊ ಏನು ಮಾಡುತ್ತೋ ಏನಾಗುತ್ತೋ ಅಂತ ಭಯ ಬೇಡ. ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ನಿಮಗೆ ಹೀಲಿಂಗ್ ಪವರ್ ಬರುತ್ತೆ ಅನ್ನುವಂಥದ್ದು ಇದೆ. ನಿಮಗೋಸ್ಕರ ಒಂದಷ್ಟು ವಿಶೇಷವಾದಂಥ ನಿಮ್ಮ ಮಾಹಿತಿಗಳು, ನಿಮ್ಮ ಮಾರ್ಗದರ್ಶನದಿಂದಲೇ ನಿಮ್ಮನ್ನು ಹೀಲ್ ಮಾಡೋಕ್ಕೆ ಹೊರಟಂಥವ್ರು ಇವತ್ತು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸ್ಥಾನಮಾನ ಗೌರವನ ತಗೊಂಡಿದ್ದಾರೆ. ಆದರೆ ನೀವಿನ್ನೂ ಅಲ್ಲೇ ಮುಗ್ಧವರಾಗಿ ಇದ್ಬಿಟ್ಟಿದ್ದೀರಾ. ಬಟ್ ಅವರೆಲ್ಲರೂ ನಿಮಗೆ ಒಂದು ಕೃತಜ್ಞತಾಪೂರ್ವಕವಾಗಿ ನಿಮಗೆ ಒಂದಷ್ಟು ವಿದ್ಯೆನ, ಯೂನಿವರ್ಸಲ್ ವಿದ್ಯೆನ, it's A secret knowledge ಅಥವಾ ಸೀಕ್ರೆಟ್ ಆಗಿರುವಂಥ ವಿದ್ಯೆನ ನಿಮಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ಗುಪ್ತವಾದಂಥ ಸ್ಥಳದಲ್ಲಿ ನಿಮಗೆ ಗುಪ್ತವಾದಂಥ ರೀತಿಲಿ ಗುಪ್ತವಾದಂಥ ಎನರ್ಜಿನ ಪಾಸ್ ಮಾಡಿ ನಿಮಗೆ ನಾಲೆಜನ್ನು ಕೊಡ್ತಾರೆ. ನಿಮಗೆ ಟೋಟಲಿ ಮತ್ತೆ ಕಾಸ್ಮೋ ವರ್ಲ್ಡಲ್ಲಿ ಅಥವಾ ಹೀಲಿಂಗ್ ವರ್ಲ್ಡಲ್ಲಿ ಅಥವಾ ಒಂದು ಮ್ಯೂಸಿಕ್ ಥೆರಪೀಸಲ್ಲಿ ಒಂದಷ್ಟು ಮಾತಿದೆ. ಸೊ ಏಜ್ ರಿವರ್ಸ್ ಅಂತ. ಸೊ ಆ ರೀತಿ ನಿಮ್ಮನ್ನು ಇವಾಗ ಹೀಲ್ ಮಾಡೋಕ್ಕೆ ನೀವಿರುವಂಥ ಪರಿಸ್ಥಿತಿಲಿ ಅಥವಾ ನೀವಿರುವಂಥ ಏಜಲ್ಲಿ ಹೀಲ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೈನ್ಸು ಮತ್ತು ಸೈಂಟಿಫಿಕ್ ಮತ್ತು ಸ್ಪಿರಿಚುವಲ್ಲು ಮತ್ತು ಸ್ಪಿರಿಚುವಾಲಿಟಿ ಮತ್ತು ಬ್ಲ್ಯಾಕ್ ಮ್ಯಾಜಿಕ್ಕು ಮತ್ತು ಎನರ್ಜಿ ವೈಸ್ ಎಲ್ಲನೂ ಕಂಬೈನ್ ಮಾಡಿ ಒಂದು ವಿಶೇಷವಾದಂಥ ರೀತಿಲಿ ನಿಮ್ಮ ಎನರ್ಜಿನ ಸಬ್ಕಾನ್ಷಿಯಸ್ಲಿ ನಿಮ್ಮನ್ನು ಬೇರೆ ರೀತಿಗೆ ತಗೊಂಡು ಹೋಗಿ ಮತ್ತು ಒಂದು ಹೀಲಿಂಗ್ ಫೀಲ್ಡಲ್ಲೂ ನಿಮ್ಮನ್ನು ಬೇರೆ ಟೈಮ್ ಲೈನಿಗೆ ಕರ್ಕೊಂಡು ಹೋಗಿ ನಿಮ್ಮನ್ನು ಹೀಲ್ ಮಾಡಿ ಅಲ್ಲಿಂದ ಆರೋಗ್ಯನ ಸರಿ ಮಾಡ್ಕೊಂಡು ಬರ್ತಾ ಇದ್ದಾರೆ. You are very very blessed child. ನಂಗೆ ಗೊತ್ತಿಲ್ಲ ನಿಮ್ಮ ಏಜ್ ಎಷ್ಟಿದೆ ಅಂತ, 40 ಇದೆಯೋ, 60 ಇದೆಯೋ, 90 ಇದೆಯೋ, 100 ಇದೆಯೋ, 1 ಇದೆಯೋ, 2 ಇದೆಯೋ ಗೊತ್ತಿಲ್ಲ. You are universally blessed child. ಹೀಗೆ ತಿಳ್ಕೊಂಬಿಡಿ. ಧನ್ವಂತರಿ ವಿದ್ಯೆ ಅಥವಾ ಆಯುರ್ವೇದಿಕ್ ವಿದ್ಯೆ ಇರೋದೇ ನಿಮ್ಮ ಉಪಯೋಗಕ್ಕೆ. ಆವಾಗೇ ಬ್ರಹ್ಮ ಸೃಷ್ಟಿ ಮಾಡಿ ಬಿಟ್ರೇನೋ ಅನ್ನುವಂಥ ರೀತಿಲಿ ನಿಮ್ಮ ಚಿಕಿತ್ಸೆಗಳು ನಡೆಯುತ್ತೆ, ನಡೀತಾ ಇದೆ. 2025 ನಿಮ್ಮ ಆರೋಗ್ಯ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಇದೆ. ಅಟ್ the same time ಕೆಲವರು ಸ್ಟಾರ್ ಆಗುವಂಥದ್ದು, ನಕ್ಷತ್ರ ಆಗ್ತಾರೆ ಅನ್ನುವಂಥದ್ದು ಇದೆ. ಇಲ್ಲಿ ತಪ್ಪು ತಿಳ್ಕೊಬಾರ್ದು. ಕೆಲವರು ಫ್ಯೂಚರಲ್ಲಿ ಸ್ಟಾರ್ಸ್ ಆದರೆ, ಸೊ ಸೋಷಿಯಲ್ ಮೀಡಿಯಲ್ಲಿ ಇರ್ಬೋದು ಅಥವಾ ಏನು ಫಿಸಿಕಲ್ ವರ್ಲ್ಡಲ್ಲಿ ಸ್ಟಾರ್ ಆದರೆ, ಕೆಲವರು ನಿಜವಾಗ್ಲೂ ಆಕಾಶದಲ್ಲಿ ಸ್ಟಾರ್ ಆಗ್ತಾರೆ ಅನ್ನುವಂಥದ್ದು ಇದೆ. ಸೊ ಹೊರಡುವಂಥ ಸಮಯ ಕೂಡ ಯಾರಿಗೋ ಬಂದಿರುತ್ತೆ, ಅದು ನಿಮ್ಮ ಪ್ರೀತಿ ಪಾತ್ರರಿಗೆ, ನಿಮ್ಗಲ್ಲ ಅನ್ನುವಂಥದ್ದು ಇದೆ. ಸೊ ನಿಮ್ಮ ವಿಶ್ ಏನಿದೆ, ನಿಮ್ಮ ಆಸೆ ಏನಿದೆ, ನಿಮ್ಮ ಅದೃಷ್ಟ ಏನಿದೆ, ಅಥವಾ ನಿಮಗೆ ಟೋಟಲಿ ಹೇಳ್ಬೋದು ಒನ್ ವರ್ಡಲ್ಲಿ ನೀವು ಅನ್ಯಗ್ರಹ ಜೀವಿ ಥರ. ಸೊ ಆ ಥರದ್ದು ಏನೋ ಒಂದು ನಿಮಗೆ ಸಹಾಯ ಸಿಗತ್ತೆ, ಹಾಗಾಗಿ ಅಲ್ಲಿಗೆ ಹೋಗ್ತೀರಾ. ನೀವೇನು ಕನಸು ಕಂಡಿದ್ರಿ ಆ ಕನಸು ಕೂಡ ನನಸಾಗತ್ತೆ ಅನ್ನುವಂಥದ್ದು ಇದೆ. ಒಳ್ಳೆ ಲಕ್ಕಿ ಫ್ರೆಂಡ್ಸ್ ಸಿಗ್ತಾರೆ, ಲಕ್ ನಿಮ್ಮ ಜೊತೆ ಇರುತ್ತೆ, ನಿಮ್ಮ ವಿಶ್ ಎಲ್ಲ ಗ್ರ್ಯಾಂಟ್ ಆಗತ್ತೆ ಅನ್ನುವಂಥದ್ದು ಇದೆ. ನೀವೇನು ಕೇಳ್ಕೊಂಡಿದ್ರಿ ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಸಕ್ಸಸ್ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಮ ನಂಬಿಕೆ ತುಂಬ ಮುಖ್ಯ. 2025 ತಾಳ್ಮೆಯಿಂದ ಇರಿ, ನಿಮ್ಗೇನು ಬೇಕೋ ಎಲ್ಲವನ್ನು ಕೂಡ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಿಂಹರಾಶಿ ತುಂಬ ಇಂಪಾರ್ಟೆಂಟ್ ಇರಬಹುದು. ಜೊತೆಗೆ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರೋ ನೀವು ಮಾಡಿ ಅನ್ನುವಂಥದ್ದು ಇದೆ. ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಮುಖ್ಯ. ನಿಮ್ಮ ಮೇಲೆ ನೀವು ನಂಬಿಕೆ ವಿಶ್ವಾಸ ಇರಲಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು.
ಒಂದು ಚಾನ್ಸ್ ತಗೊಂಡು ನಿಮ್ಮನ್ನು ನೀವು ನಂಬು ನೋಡಿ ಅನ್ನುವಂಥ ರೀತಿಲಿ ಇದೆ. ಹಾಗಾಗಿ ಚೆನ್ನಾಗಿ ಹೋಗುತ್ತೆ 2025, ನೋ ಡೌಟ್ ಅನ್ನುವಂಥ ರೀತಿಲಿ ಇಲ್ಲಿ ಇದೆ. ಜೊತೆಗೆ ನಿಮ್ಮ ಪೂರ್ವಜರು ನಿಮಗೆ ಸಾಕಷ್ಟು ಬ್ಲೆಸ್ಸಿಂಗ್ಸನ್ನು ಕೊಟ್ಟಿದ್ದಾರೆ. ನಿಮ್ಮ ಪೂರ್ವಜರ ಶತ್ರುಗಳು ಅಥವಾ ನಿಮ್ಮ ಪಾಸ್ಟ್ ಆನ್ಸಿಸ್ಟರ್ಸ್ ಏನಿರ್ತಾರೆ ಅವರ ಶತ್ರುಗಳು ಕೂಡ ನಿಮಗೆ ಕರೆಂಟ್ಲಿ ಇನ್ನೂ ಶತ್ರುಗಳಾಗೆ ಉಳಿದಿರಬಹುದು. ಸೊ ಎಲ್ಲವೂ ಕೂಡ ಅಂತ್ಯ ಆಗತ್ತೆ. ಶತ್ರುತ್ವ ಹೋಗಿ ಒಂದು ಸುಖ, ಶಾಂತಿ, ನೆಮ್ಮದಿ, ಪೀಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಶಾಂತಿ ಸಂಧಾನಕ್ಕೆ ಕೂಡ ಕೆಲವರು ಬರುವಂಥ ಸಾಧ್ಯತೆ ಇದೆ. ಯುದ್ಧ ನಿಂತು ಶಾಂತಿ ಸಂಧಾನ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮನ್ನು ನೀವು ನಂಬಿ, ನಿಮ್ಮ ಕ್ಷಮತೆ, ನಿಮ್ಮ ದೃಢ ವಿಶ್ವಾಸ, ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಟಷ್ಟು ಹೆಚ್ಚಿನ ಯಶಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ ಅಂತ ಯಾರೋ ನಾನು ಹೇಳಿದ್ದನ್ನೇ ರಿಪೀಟ್ ಮಾಡ್ತಿದ್ದಾರೆ. ಎಸ್, 40 ನಂಬರ್, 28 ನಂಬರ್, 40 ನಂಬರ್ ಮತ್ತು 10 ನಂಬರ್ ಮತ್ತು 21, 9 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ನಿಮ್ಮ ಚಕ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಿಮ್ಮ ಚಕ್ರ ನಿಮ್ಮ ಜೀವನದಲ್ಲಿ ತುಂಬ ಮುಖ್ಯ, ಬಾಡಿ ಎನರ್ಜಿಲಿ. ಯಾಕೆಂದರೆ ಹೀಲಿಂಗ್ ನಡೀತಾ ಇದೆ. ಹೀಲಿಂಗ್ ನಡಿಬೇಕಾದ್ರೆ ಚಕ್ರ ಚೆನ್ನಾಗಿರಬೇಕು. ಬಾಡಿಲಿರುವಂಥ ಚಕ್ರನ ಸರಿಪಡಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಇನ್ನು ಹೆಚ್ಚಿನ ಒಳ್ಳೆಯದಾಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಅಶ್ವಿನಿ ದೇವತೆಗಳ ಆಶೀರ್ವಾದ ಕೂಡ ತುಂಬ ಚೆನ್ನಾಗಿದೆ. ಸಾಕಷ್ಟು ಗಿಫ್ಟ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಮ ಎದೆಯ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ರೀತಿ ನಿಮ್ಮ ಹೃದಯದಲ್ಲಿ ಎಷ್ಟು ಪ್ರೀತಿ ಇದೆ, ಎಷ್ಟು ಜಾಗ ಇದೆ ಅಂದರೆ ಅಲ್ಲಿ ಎಲ್ಲವೂ ಇದೆ. ನಿಮ್ಮ ಹೃದಯದಲ್ಲಿ ಇಣುಕಿ ನೋಡಿದ್ರೆ ಅಲ್ಲಿ ಒಂದೇ ವಸ್ತು ಇರೋದಿಲ್ಲ. ಅಲ್ಲಿ ಪ್ರೀತಿ ಇದೆ, ಸಂಗೀತ ಇದೆ, ಸಾಂತ್ವನ ಇದೆ, ಸೊ ಎಲ್ಲವೂ ಕೂಡ ಇದೆ. ಒಬ್ಬ ವ್ಯಕ್ತಿ ಒಂದು ರೀತಿ ಏನು ಹೇಳ್ತಾರೆ, ನವರಸಗಳು ಅಂತ, ಆ ಥರ ಪೂರ್ತಿಯಾಗಿ ನಿಮ್ಮ ಹೃದಯ ಪರಿಪೂರ್ಣವಾದಂಥ ಆ್ಯಕ್ಟಿವೇಶನಲ್ಲಿ ಇದೆ ಅಂತ ಅನಿಸುತ್ತೆ. ಸೊ ಸಾಕಷ್ಟು ಬದಲಾವಣೆ ಕೂಡ ಬರುವಂಥ ಸಾಧ್ಯತೆ ಇದೆ. ನೀವು ಯಾರಿದ್ದೀರಾ, ನೀವೇನಿದ್ದೀರಾ, ಹಾಗೆ ನಿಮ್ಮನ್ನು ನೀವು ಒಪ್ಕೊಳ್ಳಿ ಅನ್ನುವಂಥ ರೀತಿಲಿ ಇದೆ. ಸೊ ಎಲ್ಲೋ ಒಂದು ಕಡೆ ನಾನು ಸರಿ ಇಲ್ಲ, ನಾನು ಚೆನ್ನಾಗಿಲ್ಲ, ನನಗೇನು ಬರೋದಿಲ್ಲ, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ, ನನಗೆ ಓದಿಲ್ಲ, ನಾನು ಬರೋದಿಲ್ಲ, ನನಗೆ ಇಂಟೆಲಿಜೆಂಟ್ ಆಗಿರೋಕ್ಕೆ ಬರೋಲ್ಲ, ನನಗೆ ಏನೇನೋ ನಿಮ್ಮದೇ ವೀಕ್ನೆಸ್ಸನ್ನು ನೀವು ತೆಗಿತಾ ಇರಬೇಡಿ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ನಿಮ್ಮನ್ನು ನೀವು ಒಪ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಸರ್ಪ್ರೈಸ್ ನಿಮಗೋಸ್ಕರ ಕಾಯ್ತಾ ಇದೆ. 2025 ಸಾಕಷ್ಟು ಸರ್ಪ್ರೈಸ್ ಅಂತ ಹೇಳ್ಬೋದು. ಒಂದು ಸರ್ಪ್ರೈಸ್ ಗಿಫ್ಟ್ ಇರ್ಬೋದು, ಸರ್ಪ್ರೈಸ್ ವ್ಯಕ್ತಿ ಇರ್ಬೋದು, ಸರ್ಪ್ರೈಸ್ ಆಗಿ ಏನೋ ಒಂದು ಯಾರಿಗೂ ಸಿಗದೇ ಇರುವಂಥದ್ದು ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಮ ಇನ್ನರ್ ಲೈಟನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಅಮೆಥಿಸ್ಟ್ ಕೂಡ ನಿಮಗೆ ಹೆಚ್ಚಿನ ಒಂದು ಪಾಸಿಟಿವ್ ಎನರ್ಜಿನ ತರಬಹುದು ಅನ್ನುವಂಥದ್ದು ಇದೆ.
ಒಂದು ಲಕ್ಕಿ ಕೀ ನಿಮಗೆ ಸಿಕ್ಕಿದೆ. ಆ ಲಕ್ಕಿ ಕೀಯಿಂದ ನಿಮ್ಮ ಇನ್ಫಿನಿಟಿ ಐಡಿಯಾಸ್ ಇರಬಹುದು ಅಥವಾ ನಿಮಗೆ ಸಮಥಿಂಗ್ ಏನೋ ಇದೆ, ಒಂದು ಒಳ್ಳೆ ರೀತಿಲಿ ಒಂದು ಅದೃಷ್ಟದ ಕೀ ಸಿಕ್ಕಿದ್ರೆ, ಓಪನ್ ಮಾಡಿದ್ರೆ ಆ ಒಂದು ಮ್ಯಾಜಿಕಲ್ ರೂಮಲ್ಲಿ ಸರ್ಪ್ರೈಸ್, ಯಾವ್ದು ಎತ್ಕೊಂಡ್ರು ಯಾವ್ದು ಬೇಕಾದರೂ ತಗೋ, ಎಲ್ಲ ನಿನಗೆ ಯಾವ್ದ್ಯಾವ್ದು ಎತ್ಕೊಳ್ತೀಯೋ ಅದೆಲ್ಲ ನಿಂದೆ ಅಂತ ಹೇಳಿದಾಗ ಏನೇನು ಎತ್ಕೊಳ್ತೀರೋ ಆ ರೀತಿ ಇದೆ. ಜೊತೆಗೆ ನಿಮ್ಮನ್ನು ನೀವು ಪ್ರೀತಿಸಿ ಸೆಲ್ಫ್ ಲವ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೀವು ನೀವಾಗಿರಬೇಕು ಅಷ್ಟೇ. ನೀವು ನೀವಾಗಿಲ್ಲ ಅಂದರೆ ಸರಿ ಹೋಗಲ್ಲ, ನೀವು ನೀವಾಗಿರಿ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ಫ್ಯಾಮಿಲಿ ಕಡೆಯಿಂದ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ, ಅದನ್ನು ರಿಮೂವ್ ಮಾಡಿಕೊಂಡ್ರೆ ಬೆಟರ್ ಇದೆ. ಜೊತೆಗೆ ನಿಮ್ಮ ಮನೆಯ ಆಸುಪಾಸಿನಲ್ಲಿ ಒಂದಷ್ಟು ಪ್ರಯೋಗಗಳು ಮಾಡಿಟ್ಟಿರುವಂಥ ವಸ್ತುಗಳು ಕೂಡ ಸಿಗುತ್ತೆ, ಅದನ್ನು ಕೂಡ ತೆಗೆದುಹಾಕಿ ಅನ್ನುವಂಥದ್ದು ಕೂಡ ಇದೆ. ಪಾರ್ಟ್ನರ್ಶಿಪ್ಪಲ್ಲಿ ಯಾರೋ ಬಿಸ್ನೆಸ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ, ಅದು ಕೂಡ ಚೆನ್ನಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ಒಂದು ಕಡೆ ಲವ್ ಬ್ರೇಕಪ್ ಆಗುವಂಥದ್ದು, ಎಲ್ಲ ಕಳ್ಕೊಂಬಿಟ್ಟೆ ನನ್ನ ಜೀವನದಲ್ಲಿ ಇನ್ನು ಪ್ರೀತಿನೇ ಬರೋದಿಲ್ಲ ಅಂತ ಬೇಜಾರಾಗಿರೋರಿಗೆ ಮತ್ತೊಮ್ಮೆ ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ಲವ್ ಲೈಫ್ ತುಂಬ ಚೆನ್ನಾಗಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಲವ್ ಲೈಫ್ ಜೊತೆಗೆ ಹೊಸ ಪಾರ್ಟ್ನರ್ ಬರುವಂಥದ್ದು, ಕೆರಿಯರಲ್ಲಿ ಗ್ರೋತ್ ಬರುವಂಥದ್ದು, ಪ್ರೀತಿ ಬರುವಂಥದ್ದು ಕೂಡ ಇದೆ. ಪ್ರೆಗ್ನೆನ್ಸಿ ಬರುವಂಥ ಚಾನ್ಸಸ್ ಕೂಡ ಇದೆ. ಪ್ರೆಗ್ನೆನ್ಸಿ, ಲವ್ ಲೈಫ್, ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ತುಂಬ ಸಕ್ಸಸ್ಸನ್ನು ನೋಡ್ತೀರಾ, ನಿಮ್ಮ ಬಿಸ್ನೆಸ್ ಎಲ್ಲ ಚೆನ್ನಾಗಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ ಸೀಕ್ರೆಟ್ ಮನಿ ಬರುವಂಥದ್ದು, ಸೀಕ್ರೆಟ್ ಆಗಿ ದುಡ್ಡು ಬರುವಂಥದ್ದು ಕೂಡ ಇದೆ. ಜೊತೆಗೆ ನೀವು ಅಂದ್ಕೊಂಡಿರುವಂಥ ಹಾಬೀಸ್ ಏನಿದೆ ಅಥವಾ ನೀವು ಏನೋ ಒಂದು ಬಿಸ್ನೆಸ್ ಶುರು ಮಾಡ್ತೀರಾ, ಅದು ಅನ್ಯೂಶುವಲ್ ಬಿಸ್ನೆಸ್ ಇರಬಹುದು, ಅದರಿಂದ ಕೂಡ ನಿಮಗೆ ಸಾಕಷ್ಟು ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ವರ್ಕ್ ಫ್ರಮ್ ಹೋಮಲ್ಲಿ ಬರುತ್ತಾ ಅಂತ ಯಾರ್ದೋ ಪ್ರಶ್ನೆ ಇದೆ, ಖಂಡಿತವಾಗ್ಲೂ ಬರುತ್ತೆ. ಸೊ 352 ನಂಬರ್ ಕೂಡ ಇಂಪಾರ್ಟೆಂಟ್ ಇರ್ಬೋದು. ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಸಾಕಷ್ಟು ಸೀಕ್ರೆಟ್ಗಳು ಕೂಡ ರಿವೀಲ್ ಆಗುತ್ತೆ. 2025 ತುಂಬಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅದು ನಿಮ್ಮನ್ನು ಟೋಟಲಿ ಚೇಂಜ್ ಮಾಡಿ ಇಡುತ್ತೆ ಇನ್ನು ಪಾಸಿಟಿವ್ ವೇಲಿ. Okay, so yes, so romantic life ತುಂಬ ಚೆನ್ನಾಗಿ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ತುಂಬ ಯಂಗ್ ಏಜ್ ಥರ ಫೀಲ್ ಮಾಡೋಕ್ಕೆ ಶುರು ಮಾಡ್ತೀರಾ. ಒಂಚೂರು ಪಾಸಿಟಿವಿಟಿ ಕಮ್ಮಿ ಇದೆ, ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನಿಮ್ಮ ಲವ್ ಲೈಫ್ ಇನ್ನು ಬೆಟರ್ಮೆಂಟಲ್ಲಿ ಹೋಗುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ನೀವು ಫಸ್ಟು ರೆಡಿಯಾಗಿ ಏನೇ ಕೆಲಸ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಹೆಸರಲ್ಲಿ ಹೋಮ ಹವನ ಏನಾದರೂ ಮಾಡಿಸ್ಕೊಳ್ಳೋದ್ರಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಯಮಾಸಿದೆ. ಸೊ ಟೈಮ್ ಸೆನ್ಸ್ ತುಂಬ ಮುಖ್ಯ. ಟೈಮನ್ನು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲ ಒಂದು ಕಡೆ ಟೈಮಿಗೆ ಟೈಮ್ ಕೊಡ್ತಾ ಇಲ್ಲ, ನೀವು ಟೈಮನ್ನು ನೆಗ್ಲೆಕ್ಟ್ ಮಾಡ್ತಿದ್ದೀರಾ ಅನ್ನುವಂಥದ್ದು ಇದೆ. ಟೈಮಿಗೆ ಯಾವ್ಯಾವ ಟೈಮಿಗೆ ಏನೇನು ಮಾಡಬೇಕು, ಓದೋ ಟೈಮಲ್ಲಿ ಓದು, ಬರೆಯೋ ಟೈಮಲ್ಲಿ ಬರೀ, ಊಟದ ಟೈಮಲ್ಲಿ ಊಟ, ಆಟದ ಟೈಮಲ್ಲಿ ಆಟ, ರಿಲ್ಯಾಕ್ಸ್ ಟೈಮಲ್ಲಿ ರಿಲ್ಯಾಕ್ಸು, ನಿದ್ದೆ ಟೈಮಲ್ಲಿ ನಿದ್ದೆ, ಈ ಥರ ಮಾಡಿ. ಸೊ ಒಂದಷ್ಟು ಎರಡು ರೀತಿ ಚಾಲೆಂಜಸ್ ಇದೆ 2025ರಲ್ಲಿ ನಿಮಗೆ. ಒಂದು ಫಿಸಿಕಲ್ ವರ್ಲ್ಡಿಂದ ಇದ್ದರೆ, ಇನ್ನೊಂದು ನಿಮಗೆ ಡಬಲ್ ಮಿಷನ್ ಅನ್ನುವಂಥ ರೀತಿಲಿ ಒಂದು ಸೋಲ್ ಪರ್ಪಸ್ ಕಡೆಯಿಂದ ಇದೆ. ಸೊ ಹಾಗಾಗಿ ನಿಮಗೆ ಸಾಕಷ್ಟು ಚಾನಲಿಂಗ್ ಮೆಸೇಜಸ್ ಬರ್ತಾ ಇರುತ್ತೆ, ಅದನ್ನು ರಿಸೀವ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಡಿವೈನ್ಲಿ ಮೆಸೇಜಸ್, ದೇವರ ಮಾರ್ಗದರ್ಶನ ಸಿಗ್ತಾ ಇರುತ್ತೆ. ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬಾರ್ದು, ಈ ಥರ ಮುಂದುವರಿ, ಈ ಥರ ಮುಂದುವರಿಬೇಡ, ಇಲ್ಲಿ ಹೋಗು, ಇಲ್ಲಿ ಹೋಗಬೇಡ, ಇದು ಮಾಡು, ಇದು ಮಾಡಬೇಡ ಅಂತ ಈ ಥರ ನಿಮಗೆ ಮೆಸೇಜಸ್ ಸಿಗ್ತಾ ಇರುತ್ತೆ. ಅದರಿಂದ ನೀವು ಇನ್ನೂ ಹೆಚ್ಚು ಮುಂದುವರಿತೀರಾ ಅನ್ನುವಂಥದ್ದು ಇದೆ. ಕೆಲವರು ನಿಮ್ಮನ್ನು ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಜೀವನದಲ್ಲಿ ಏನಾದರೂ ಟ್ರ್ಯಾಪಿಂಗ್ ಎನರ್ಜಿ ಇತ್ತು ಅಂದರೆ ಅದೆಲ್ಲವೂ ಕೂಡ ಬಿಟ್ಟು ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಗುಡ್ ನ್ಯೂಸ್ ಕೂಡ ಇದೆ. ಯಾರೋ ನಿಮ್ಮನ್ನು ಬರೀ ಎನರ್ಜಿ ವೈಸ್ ಬಳಸ್ಕೊಳ್ತಾ ಇದ್ರೆ, ದುರುಪಯೋಗ ಪಡಿಸ್ಕೊಳ್ತಾ ಇದ್ರೆ ಅದು ಕೂಡ ನಿಮ್ಮಿಂದ ದೂರ ಆಗುವಂಥದ್ದು ಕೂಡ ಇದೆ. ಒಂದಷ್ಟು ನಿಮ್ಮ 3 ಲೈಫ್, 3 ಜನ್ಮಗಳ ಕಾರ್ಮಿಕ್ ಕೂಡ ಇಲ್ಲಿ ರಿಲೀಸ್ ಆಗುತ್ತೆ 2025ರಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ pay attention to your family and friends ಅಂತ ಇದೆ. ನಿಮ್ಮ ಫ್ಯಾಮಿಲಿನ, ನಿಮ್ಮ ಫ್ರೆಂಡ್ಸನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಲಾ ಆಫ್ ಅಟ್ರಾಕ್ಷನನ್ನು ಉಪಯೋಗಿಸ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ನೀವು ಸಂಕಲ್ಪ ಮಾಡಿಕೊಂಡ್ರೆ ಅದು ನಿಮ್ಮ ಜೀವನದಲ್ಲಿ ಸಿಗತ್ತೆ ಅನ್ನುವಂಥದ್ದು ಇದೆ. ಆಂಜನೇಯ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಆಂಜನೇಯನ ಮೆಡಿಟೇಷನ್ ಮಾಡಿ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಈ ವರ್ಷ ಯಾರು ಜ್ಯೋತಿರ್ಲಿಂಗದ ದರ್ಶನಗಳನ್ನ ಮಾಡಿ ಬರ್ತಾರೆ, ಇರೋ ಬರೋ ಜ್ಯೋತಿರ್ಲಿಂಗ ಅಷ್ಟು ಜ್ಯೋತಿರ್ಲಿಂಗದ ದರ್ಶನ 2025ರಲ್ಲಿ ಮಾಡ್ತೀರಾ. ಜೊತೆಗೆ ಶ್ರೀಲಂಕಕ್ಕೂ ಕೂಡ ಹೋಗ್ಬಿಟ್ಟು ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇನ್ನು ಕೆಲವರಿಗೆ ಅದು ಮುಳುಗೋಗುತ್ತೆ ನೀವು ಹೋಗಿ ಬಂದಮೇಲೆ ಅನ್ನುವಂಥದ್ದು ಕೂಡ ಇದೆ, ನನಗೆ ಗೊತ್ತಿಲ್ಲ. ಜೊತೆಗೆ ಯಾರೋ ಹಿಮಾಲಯಕ್ಕೆ ಕೂಡ ಹೋಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಗಂಗಾಮಾತೆ ಮತ್ತೊಮ್ಮೆ ರಾಮನ ಪಾದ ತೊಳೆಯಲಿಕ್ಕೆ ಬರ್ತಾ ಇದ್ದಾಳೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಪೂರ್ವಜರಿಗೆ ಮತ್ತೊಮ್ಮೆ ಮುಕ್ತಿನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಬ್ಲೆಸ್ಸಿಂಗ್ಸ್ ತುಂಬಾ ಇದೆ, ಪ್ರೊಟೆಕ್ಷನ್ ಕೂಡ ಇದೆ. ನಿಮ್ಮ ಶಕ್ತಿ ಭಕ್ತಿಯ ಮೇಲೆ 2025 ನಿಂತಿದೆ ಅನ್ನುವಂಥದ್ದು ಇದೆ. ಜೈ ಬಜರಂಗ ಬಲಿ ಅಂತ ಹೇಳ್ಬಿಡಿ, ಸ್ಟ್ರಾಂಗ್ ಆಗಿ ನಿಲ್ಲಿ ಅನ್ನುವಂಥದ್ದು ಕೂಡ ಇದೆ. ತೋಳಿಗೆ ಒಂದಷ್ಟು ಈ ರಕ್ಷಾ ಬಳೆ ಅಂತ ಹಾಕೊಳ್ತಾರಲ್ಲ, ಆ ಥರ ಹಾಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಆಂಜನೇಯನ ಒಡವೆಗಳನ್ನ ಕದ್ಕೊಂಡು ಹೋಗಿದ್ದಾರೆ ಕಳ್ಳರು, ಮರ್ಯಾದೆಯಿಂದ ತಗೊಂಬಂದಿಟ್ರೆ ಉಳಿಗಾಲ, ಇಲ್ಲ ಅಂದರೆ ತಕ್ಕ ಶಾಸ್ತಿ ಆಗುತ್ತೆ, ಇದು ನಿಮ್ಮ ಕರ್ಮ ಫಲ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರ್ಯಾರು ಕದ್ದಿದ್ದೀರೋ ತಗೊಂಡೋಗಿ ವಾಪಸ್ ಇಟ್ಬಿಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೋ ಮುಗ್ಚುಚ್ಚೋ ಶಾಸ್ತ್ರ ಕೂಡ ಮಾಡುವಂಥ ಸಾಧ್ಯತೆಗಳಿದೆ, ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಆಂಜನೇಯ ಬಂದಮೇಲೆ ಇನ್ನೇನಿದೆ. ಸೊ ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ಹರ ಹರ ಪಾರ್ವತಿ ಪತಿ ಮಹದೇವ ಕಿ ಜೈ.
ಸೊ ಒಳ್ಳೆಯದಾಗಲಿ, ಧರ್ಮದ ಹಾದಿಲಿ ನಡೀರಿ ಅಷ್ಟೇ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರುತ್ತೆ. ಆಂಜನೇಯ ಬಂದಮೇಲೆ ನನಗೆ ಫುಲ್ ಆಫ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಸೊ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ. ಹಾಗಾಗಿ thank you so much ನನ್ನ ಈ ಜನ್ಮದಲ್ಲಿ ಆಂಜನೇಯ ದರ್ಶನ ಕೊಟ್ಟಿದ್ದು. ತುಂಬ ಬ್ಲೆಸ್ಡ್ ಫೀಲ್ ಇದೆ. ಒಮ್ಮೆ ಇನ್ನೊಂದ್ಸತಿ ಹೇಳ್ತೀನಿ. ಸೊ ಒಂದು ಕಾರ್ಯಸಿದ್ಧಿ ಆಂಜನೇಯರ ಮಂತ್ರನ ಜಪ ಮಾಡಿ, ನಿಮ್ಮೆಲ್ಲ ಕಾರ್ಯಗಳು ಸಿದ್ಧಿಯಾಗತ್ತೆ. ತಮಸ್ಮಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋ ಭವ ಅಂತ 108 ಸತಿ ಅಥವಾ 116 ಬಾರಿ ಸಮಥಿಂಗ್ ಏನೋ ಹೇಳ್ತಾರೆ, ಹೇಳ್ಕೊಳ್ಳಿ. ಇಲ್ಲಾಂದರೆ ಕಾರ್ಯಸಿದ್ಧಿ ಆಂಜನೇಯ ಹಿಂಗೆ ಹೋಗ್ಬಿಟ್ಟು ಬನ್ನಿ, 100ಕ್ಕೆ 100% ನಿಮ್ಮ ಕೆಲಸ ಆಗೇ ಆಗುತ್ತೆ. 1919 ನಂಬರ್ ಕೂಡ ನಿಮಗೆ ಇಂಪಾರ್ಟೆಂಟ್ ಇದೆ. ಟೇಕ್ ಕೇರ್, ಬಾಯ್, ನಮಸ್ತೆ.